Hello guys, welcome back. ಇವತ್ತಿನ ಈ ವಿಡಿಯೋ ಒಳಗೆ ನಾವು ಅಶೋಕ್ ಲೇಲ್ಯಾಂಡ್ BS6 ವೇರಿಯಂಟ್ನ 16 wheeler real physics ಹೊಂದಿರುವಂಥ ಲಾರಿ ಮೋಡ್ನ ತಂದಿದ್ದೀನಿ. ಈ ಲಾರಿ ಮೋಡ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ರಿವ್ಯೂ ಇರುತ್ತೆ. ಮತ್ತು ಈ ಲಾರಿ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಕೂಡ ಹೆಂಗಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿರಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದಾರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ಮೋಡ್ ಇಷ್ಟ ಆದರೆ ಈ ವಿಡಿಯೋಗೊಂದು like ಹಾಕಿರಿ. ಇನ್ನೂ ಅತಿ ಹೆಚ್ಚು ವೀಡಿಯೋಸ್ನ ನೋಡ್ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಮತ್ತು ಈ ಮೋಡು ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ಮೋಡ್ ಬೇಕಂತ ಕಮೆಂಟ್ ಹಾಕ್ರಿ. ಆ ಮೋಡ್ನ ರಿವ್ಯೂ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಯಾವ ಗೇಮ್ನ ತರಬೇಕಂತನೂ ಕಮೆಂಟ್ ಹಾಕ್ರಿ, ಆ ಗೇಮ್ನು ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಈ ಮೋಡ್ನ ಗ್ರಿಲ್ಸು ಮತ್ತು ಸ್ಟೇರಿಂಗ್ ಸ್ಟೆಬಿಲಿಟಿ ಎಲ್ಲ ಕೂಡ ಪರ್ಫೆಕ್ಟ್ ಇರುವಂಥದ್ದು, ಯಾವುದು ಕಮ್ಮಿ ಇಲ್ಲ ಗುರು. ಇದರಲ್ಲಿ ಮೇನ್ ಹೈಲೈಟ್ ಆದಂಥ ಆ ತಾಡಪತ್ರ ಏನು ಕಾಣ್ತಾ ಇದೆಯಲ್ಲ ಗ್ರೀನ್ ಕಲರಲ್ಲಿ, ಆ ತಾಡಪತ್ರನೇ ಹೈಲೈಟ್ ಆದಂಥ ಮೇನ್ ಈ ಮೋಡಲ್ಲಿ. ಮತ್ತು ಈ ವೀಲ್ ಡಿಸೈನ್ಸು ಮತ್ತು ಗ್ರಿಲ್ಸ್ ಎಲ್ಲ ಎಷ್ಟು ಪರ್ಫೆಕ್ಟ್ ಇದೆ ಅಂತೀರಾ, ತೀರಾ ತೀರಾ ಕಡಿಮೆ ಗುರು ಇಂಥ ಮೋಡ್ಸ್ ಬರೋದು ನಮ್ಮ ಬಸ್ ಸೀಟ್ಗೆ. ಈ ರಿಯಲ್ ಫಿಸಿಕ್ಸ್ ಅಂದರೆ ರಿಯಲ್ ಆಗಿ ಲೈಫಲ್ಲಿ ಇರ್ತಾವಲ್ಲ ಮೋಡ್ಸು, ಆ ರೀತಿ ಈ ಮೋಡಲ್ಲಿ ಕಂಟ್ರೋಲ್ಸು ಮತ್ತು ಗ್ರಿಲ್ಸು ಮತ್ತು 3D working ಮತ್ತು ಎಲ್ಲ ಕೂಡ ಪರ್ಫೆಕ್ಟ್ ಇದೆ. ಇನ್ನು ಫ್ರಂಟಲ್ಲಿ ಗ್ರಿಲ್ಸನ್ನು ನೋಡ್ತಾ ಇದ್ದೀರಲ್ಲ, ಅಶೋಕ್ ಲೇಲ್ಯಾಂಡ್ ಲೋಗೋ ಮತ್ತು ಈ ಹೆಡ್ಲೈಟ್ಸ್ ಲ್ಯಾಂಪು ಮತ್ತು ಈ ನಂಬರ್ ಪ್ಲೇಟ್ ಮಾತ್ರ ರಿಯಲಿಸ್ಟಿಕ್ ಇದೆ, ಅದಕ್ಕೆ ರಿಯಲ್ ಫಿಸಿಕ್ಸ್ ಅಂದಿರೋದು. ಮತ್ತು ಇಂಟೀರಿಯರ್ ಲುಕ್ಲಲ್ಲಿ ಈ ರೇನ್ಬೋ ಕಲರ್ ಲೈಟ್ ಇದೆಯಲ್ಲ, RGB lights, ಅದು ಬ್ಲಿಂಕ್ ಆಗುತ್ತೆ, ಅದು ರಿಯಲಿಸ್ಟಿಕ್ ಆಗಿ ಕಾಣೋ ಥರ ಇದೆ. ಕ್ಯೂ ಕಂಬನ್ ಅಂತ ಇದು ರಿಯಲಿಸ್ಟಿಕ್ ಆಗಿ ಇರ್ಬೋದು, ಅಂದರೆ ರಿಯಲ್ ಲೈಫ್ನಲ್ಲೂ ಕೂಡ ಇರ್ಬೋದು ಈ ಲಾರಿ ಮೋಡು. ಮತ್ತು ಈ ಸೈಡಲ್ಲಿ ಕುಂಚುಗಳು ಬರುವಂಥದ್ದು ಎರಡು ಮಿರರ್ಗೆ, ಮತ್ತು ಟಾಪಲ್ಲಿ ಲೈಟ್ಸು ಮತ್ತು ಮಾಡಿಫಿಕೇಷನ್ ಮಾತ್ರ ಹೆವಿ ಇದೆ. ಲಾರಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಫಿಕೇಷನ್ ಇದೆ ಈ ವೆಹಿಕಲ್ನಲ್ಲಿ. ತುಂಬ ರಿಯಲಿಸ್ಟಿಕ್ ಆದಂಥ ವೆಹಿಕಲ್ ಗುರು ಇದು. ಈ ಲಾರಿ ಮೋಡ್ನಲ್ಲಿ ಮೇನ್ ಹೈಲೈಟ್ ಆದಂಥ ಅನಿಮೇಷನ್ ಕೀಗಳು, ಆ ಅನಿಮೇಷನ್ ಕೀಗಳು ಯಾವ್ಯಾವ ಅಂದರೆ 3 ಕೊಟ್ಟಿರ್ತಾರೆ. ಅದರಲ್ಲಿ ಮೊದಲನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮಾಡಿಫಿಕೇಷನ್ ಎಲ್ಲ ಹೈಡ್ ಆಗುತ್ತೆ. ಮುಂದೆ ಒಂದು ಗ್ರಿಲ್ ಕೊಟ್ಟಿರ್ತಾರೆ, ಅಂದರೆ ಬಂಪರ್ ಕೊಟ್ಟಿರ್ತಾರೆ, ಅದು ಹೈಡ್ ಆಗುತ್ತೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಹಿಂದೆ ಎಲ್ಲ ಲೋಡ್ ಇರುತ್ತೆ, ಅದು ಹೈಡ್ ಆಗುತ್ತೆ. ಅಂದರೆ ಕೆಳಗೆ ಚೆಲ್ಲಿದ್ದೀನಿ, ತುಂಬ ಡ್ಯಾಮೇಜ್ ಆಗ್ತಿತ್ತು ಗುರು. ಇಲ್ಲಿ ನೋಡ್ತಾ ಇದ್ದಾರಲ್ಲ ಹಿಂದೆ ಇದೇನು ಕಾಣುತ್ತಲ್ಲ, ಅದಕ್ಕೆ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ. ಇನ್ನು ಮೂರನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇದೇನು ಗ್ರೀನ್ ಕಲರ್ ತಾಡಪತ್ರ ಇರುತ್ತಲ್ಲ, ಅದು ಹೈಡ್ ಆಗುತ್ತೆ. ಅದು ಉಲ್ಟಾ ಅಂದರೆ ಸೀದಾ ಕೊಟ್ಟಿಲ್ಲ ಅವರು. ಮೂರನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿಬಿಟ್ಟು ಎರಡನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಬೇಕು. ಆವಾಗ ಈ ಲೋಡೆಲ್ಲ ಅನ್ಲೋಡ್ ಆಗುತ್ತೆ. ಆದರೆ ಅನ್ಲೋಡ್ ಆಗಿರುತ್ತೆ, ಬಟ್ ಹಾಗೆ ಕೊಟ್ಟಿರ್ತಾರೆ, ಹಾಗೇನೆ ನಾವು ಅನ್ಲೋಡ್ ಮಾಡಬೇಕಾಗುತ್ತೆ. ಇನ್ನೊಂದು ಮೇನ್ ಫ್ಯೂಚರ್ ಇದರಲ್ಲಿ ಇಲ್ಲ, ಏನಂದರೆ ಡೋರ್ ಬಟನ್ನ ಕ್ಲಿಕ್ ಮಾಡಿದ್ರೆ ಡೋರ್ಸೇ ಓಪನ್ ಆಗಲ್ಲ ಗುರು. ರಿಯಲ್ ಫಿಸಿಕ್ಸ್ ಅಂದೇ ಡೋರ್ ಓಪನ್ ಆಗಲ್ಲ ಅಂದೆ ಅದೇನು ಗೊತ್ತಿಲ್ಲ, ಡೋರ್ ಓಪನ್ ಆಗಲ್ಲ ಇದರಲ್ಲಿ ಒಟ್ಟಿನಲ್ಲಿ. ಲಾರಿ ಮೊನ್ನೆ ರಿಯಲಿಸ್ಟಿಕ್ ಗುರು, ಆ ಕುಂಚುಗಳೆಲ್ಲ ಯಾವ ರೀತಿ ಲಾರಿ ಹೋಗುತ್ತೋ ಆ ರೀತಿಯೇ ಅಲ್ಗಾಡುತ್ತೆ. ತುಂಬಾ ಯೂನಿಕ್ ಆದಂಥ ಆ್ಯನಿಮೇಷನ್ ಕೀಗಳು ಮತ್ತು ರಿಯಲ್ ಫಿಸಿಕ್ಸು, 3D working ಎಲ್ಲ ಕೂಡ ಪರ್ಫೆಕ್ಟ್ ಇದೆ. ಸ್ಮೂತ್ ಕಂಟ್ರೋಲ್ಸ್ ಅಂದ್ಕೊಳ್ಳಿ, ಆದರೆ ಒಂದು ಸ್ವಲ್ಪ ಲ್ಯಾಗ್ ಆಗುತ್ತೆ. ಅಂದರೆ ಮೊಬೈಲ್ನಲ್ಲಿ ಸ್ಟೋರೇಜ್ನ ಫ್ರೀ ಮಾಡಿಕೊಂಡ್ರೆ ಲ್ಯಾಗ್ ಆಗಲ್ಲ. ಒಂದು ಸ್ವಲ್ಪ ಲ್ಯಾಗ್ ಇಶ್ಯೂ ಅಂತ ಇದ್ದೇ ಇರುತ್ತೆ, ಎಲ್ಲ ಮೋಡಲ್ಲಿ ಇರೋದಲ್ಲವ. ಸ್ಟೋರೇಜು ಮತ್ತು ಮೊಬೈಲ್ ಹೀಟಿಂಗ್ ಪ್ರಾಬ್ಲಮ್ಮು ಎಲ್ಲ ಇರುತ್ತಲ್ವ, ಅದಕ್ಕೆ ಈ ಲ್ಯಾಗ್ ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ ಎಲ್ಲ ಮೋಡ್ಗಳಲ್ಲೂ ಇರುವಂಥ ಲ್ಯಾಗ್ ಪ್ರಾಬ್ಲಮ್ಮೇ. ಮತ್ತು ಇದರಲ್ಲಿ ಸ್ಟೇರಿಂಗ್ ಸ್ಟೆಬಿಲಿಟಿ ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ಬಂದ ಬಗ್ಗೆ ಕೇಳೋದಾದರೆ ಎಲ್ಲ ಕೂಡ ಪರ್ಫೆಕ್ಟ್ ಇದೆ ಗುರು, ಯಾವುದಕ್ಕೂ ಕಮ್ಮಿನೇ ಇಲ್ಲ ಅಂದ್ಕೊಳ್ಳಿ ಈ ಮೋಡು. ಇನ್ ಕೇಸ್ ಈ ಮೋಡ್ನ ಡೌನ್ಲೋಡ್ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಎಂಡ್ ತನಕ ನೋಡಿರಿ. ಅಂದರೆ ಇಲ್ಲಿ ಮುಂದೆನೇ ಕೂಡ ಡೌನ್ಲೋಡ್ ಟ್ಯುಟೋರಿಯಲ್ ಹಾಕಿರ್ತೀನಿ. ಡೌನ್ಲೋಡ್ ಟ್ಯುಟೋರಿಯಲು ಮತ್ತು ಯಾವ ರೀತಿ ಈ ಮೋಡ್ನ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಹಾಕೊಳ್ಳೋದಂತ, ಆ್ಯಡ್ ಮಾಡೋದಂತ ಕೂಡ ಹೇಳಿರ್ತೀನಿ. ಮತ್ತು ಈ ಮೋಡ್ಗೆ ಪಾಸ್ವರ್ಡ್ ಇರುತ್ತಪ್ಪ, ಆ ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತಲೂ ಕೂಡ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡಿರಿ. ಮತ್ತು ಹಾಗೆ ಯಾರಾದರೂ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಮೋಡ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಹಾಕಿರಿ. ಮತ್ತು ಹಾಗೆ ನಮ್ಮ ಇದೇ ರೀತಿ ಅತಿ ಹೆಚ್ಚು ವೀಡಿಯೋಸ್ನ ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಮೋಡ್ ಬೇಕಂತನೂ ಕೂಡ ಕಮೆಂಟ್ ಹಾಕಿರಿ, ಆ ಮೋಡ್ನ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಯಾವ ಗೇಮ್ ಬೇಕಾನೂ ಆ ಕಮೆಂಟ್ ಹಾಕಿರಿ, ಆ ಗೇಮನ್ನು ಕೂಡ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ಈ ವಿಡಿಯೋ ಲಿಂಕನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಂದರೆ ಈ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಇವಾಗ ಏನು ಮಾಡ್ರಿ ಅಂದರೆ ಟೈಟಲ್ ಮೇಲೆ ಟ್ಯಾಪ್ ಮಾಡಿರಿ, ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಓಪನ್ ಆದಾಗ ಇಲ್ಲಿ ಮೋಡ್ ಲಿಂಕ್ ಅಂತ ಇರುತ್ತೆ. ಆ ಮೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಅವರ ವೆಬ್ಸೈಟ್ ಓಪನ್ ಆಗುತ್ತೆ. ಅಂದರೆ ಅವರು ಮೋಡ್ನ ಆ ವೆಬ್ಸೈಟ್ನಲ್ಲಿ ಹಾಕಿರ್ತಾರೆ. ವೆಬ್ಸೈಟ್ ಓಪನ್ ಆದಾಗ ಸೀದಾ ಕೆಳಗೆ ಬಂದರೆ ಇಲ್ಲಿ ಮೂರು ಟೈಪ್ ಇದನ್ನು ಕೊಟ್ಟಿರ್ತಾರೆ: load and left axle, without load, without load and axle. ಇಲ್ಲಿ ಮೂರೂ ಸೇಮೇ ಇರ್ತವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ತೋರಿಸಿರೋದು ಫಸ್ಟ್ನೇದು. ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಇದು ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲಿ ಇರುತ್ತೆ, ನಿಮ್ಗೆ ಗೊತ್ತೇ ಇರುತ್ತಲ್ಲ. ಆ ವೆಬ್ಸೈಟ್ನಲ್ಲಿದ್ದಾಗ ಇಲ್ಲಿ ಇರುತ್ತೆ ನೋಡ್ರಿ, 26.7 MB ಇರುತ್ತೆ ಇದು. ಇವಾಗ ಏನು ಮಾಡಿರಿ ಅಂದರೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಈ ರೀತಿ ವೈಟ್ ಪೇಜ್ ಆದರೆ ಬ್ಯಾಕ್ ಬಟನ್ ಒಂದ್ಸಲ ಟ್ಯಾಪ್ ಮಾಡಿರಿ. ಟ್ಯಾಪ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಸೀದಾ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣ್ತಲ್ಲ ಯೆಲ್ಲೋ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ ನಿಮ್ಮ ಮೊಬೈಲ್ನಲ್ಲಿ. ಇದು ಇವಾಗ ಡೌನ್ಲೋಡ್ ಆಗ್ತೈತೆ ನೋಡ್ರಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಏನು ನೇಮ್ ಫೈಲ್ ಬಂದಿರುತ್ತೆ ಅಂದರೆ AVTR with load rare ಅಂತ ಬಂದಿರುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಪಾಸ್ವರ್ಡ್ ಇರುತ್ತೆ. ಪಾಸ್ವರ್ಡು ಆ ವಿಡಿಯೋದಲ್ಲೇ ಇರುತ್ತೆ. ವಿಡಿಯೋನ ಫುಲ್ ನೋಡಿದ್ರೆ ಪಾಸ್ವರ್ಡ್ ಸಿಗುತ್ತೆ. ಇನ್ನು ಇದನ್ನು ಫೈಲ್ನ ಹೆಂಗೆ ಆ್ಯಡ್ ಮಾಡೋದು ಅಂತ ನೋಡುವ ಬನ್ನಿ. ZR ಆ್ಯಪ್ ಲಿಂಕ್ ಗೊತ್ತೇ ಇರುತ್ತೆ. ಆ ಆ್ಯಪ್ನ ಓಪನ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಅನ್ನೋ ಫೋಲ್ಡರ್ ಇರ್ತಾರೆ, ಫೋಲ್ಡ್ರನ್ನ ಕ್ಲಿಕ್ ಮಾಡಿ. ಆ ಫೋಲ್ಡ್ರನ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಏನು ಬಂದಿರುತ್ತೆ ಅಂದರೆ ಅದು ಎಲ್ಲಿರ್ತಪ್ಪ ಅದು? ಇಲ್ಲಿ ಇರುತ್ತೆ ನೋಡ್ರಿ, AVTR with load rear ಅಂತ ಬಂದಿರುತ್ತೆ. ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಎಕ್ಸ್ಟ್ರಾಕ್ಟ್ here ಕೊಡ್ರಿ. ಇಲ್ಲಿ ಪಾಸ್ವರ್ಡ್ನ ರಿಜಿಸ್ಟರ್ ಮಾಡಬೇಕಾಗತ್ತೆ. ಆ ವಿಡಿಯೋನ ಫುಲ್ ನೋಡಿದ್ರೆ ಪಾಸ್ವರ್ಡು ಸಿಗುತ್ತೆ. ಪಾಸ್ವರ್ಡ್ನ ಎಂಟರ್ ಮಾಡಿದಾದ್ಮೇಲೆ ಓಕೆ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಪಾಸ್ವರ್ಡ್ನ ಕರೆಕ್ಟ್ ಹಾಕಿದರೆ ಮಾತ್ರ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಇಲ್ಲಾಂದರೆ ಬರಲ್ಲ, ಅದು ಫೋಲ್ಡ್ರ್ ಬರಲ್ಲ. ಇವಾಗ ಬತ್ ನೋಡ್ರಿ, AVTR with load BUSSID mod ಅಂತ. ಇವಾಗ ಈ ಫೋಲ್ಡ್ರ್ ಬರುತ್ತಲ್ಲ, ಈ ಫೋಲ್ಡ್ರನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಅಂದರೆ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಟ್ಟು ಆಮೇಲೆ ಇಲ್ಲಿ ಡೌನ್ಲೋಡು, ಆಮೇಲೆ ಡಿವೈಸ್ ಸ್ಟೋರೇಜು, ಆಮೇಲೆ ಇಲ್ಲಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಇದ್ದರೆ ಬಸೆಟ್ ಫೋಲ್ಡ್ರ್ ಬರುತ್ತೆ. ಇವಾಗ ಅದನ್ನು ಓಪನ್ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇವಾಗ ಈ ಮೋಡ್ನ ಹೆಂಗೆ ಸೆಲೆಕ್ಟ್ ಮಾಡೋದಂತ ನೋಡುವ ಬನ್ನಿ. ಬಸ್ ಗೇಮಲ್ಲಿ ಓಪನ್ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಅಂದರೆ ಇದು ರೀಸೆಂಟಾಗಿ ವಿಡಿಯೋ ಮಾಡಿದ್ದೀನಿ, ಇದಕ್ಕೆ ಲಿವರಿನೇ ಅಪ್ಲೈ ಮಾಡಿಲ್ಲ, ಹಾಗೆ ಪ್ಲೇ ಮಾಡ್ತಾ ಇದ್ದೆ. ಇವಾಗ ಏನು ಮಾಡ್ರಿ ಅಂದರೆ ನಮ್ಮ ಲಾರಿ ಮೋಡ್ ಎಲ್ಲಿರುತ್ತೆ ಅಂದರೆ BS6 ವೇರಿಯಂಟ್ನ ಲಾರಿ ಮೋಡು ಆಪ್ಷನ್ ಕಾಣ್ತೈತಲ್ಲ, ಆ ಗ್ಯಾರೇಜ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಪೇಂಟ್ ಹಾಕಿ, ಸಾರಿ, ಇಲ್ಲಿ ಎರಡು ಆ್ಯರೋ ಮಾರ್ಕ್ ಇರ್ತವೆ, ಯಾವುದಾದ್ರೂ ಒಂದು ಆ್ಯರೋ ಮಾರ್ಕ್ನ ಟ್ಯಾಪ್ ಮಾಡ್ತಾ ಹೋಗ್ರಿ. ಅಂದರೆ ನಿಮಗೆ ಲಾರಿ ನೋಡೇ ಇರ್ತಾರಲ್ವ, ಆ ಲಾರಿ ಮೋಡ್ ಬರೋ ತನಕ ಟ್ಯಾಪ್ ಮಾಡ್ತಾ ಹೋಗ್ರಿ. ಬಂತು ನೋಡ್ರಿ BS6 lorry mode, Ashok Leyland ವೇರಿಯಂಟ್ನ lorry ಮೋಡಿದು. ಇದನ್ನು ಇವಾಗ ಸೆಲೆಕ್ಟ್ ಆಯಿತು. ಇವಾಗ ಏನು ಮಾಡಬೇಕಂದ್ರೆ ಇಲ್ಲಿ ಯೂಸ್ ಅಂತ ಕಾಣುತ್ತಲ್ಲ, ಯೂಸ್ ಬಟನ್ ಮೇಲೆ ಟ್ಯಾಪ್ ಮಾಡಿಬಿಟ್ಟು ಎಸ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಗೇಮ್ ಪ್ಲೇ ಮಾಡೋಕ್ಕೆ ಈಸಿ ಆಗುತ್ತೆ. ಇದಕ್ಕೇನು ಲಿವರಿ ಅಪ್ಲೈ ಮಾಡಬೇಕಿಲ್ಲ, ಲಿವರಿನೂ ಅದಕ್ಕೆ ಬಂದಿರುತ್ತೆ. ಬರಲಿಲ್ಲ ಅಂದರೆ ಇನ್ ಕೇಸ್ ಅಲ್ಲೇ ಕೆಳಗೆ ಇರುತ್ತೆ, ಟೆಂಪ್ಲೇಟ್ ಕೆಳಗೇ 3 ಲಿಂಕ್ ಹಾಕಿರ್ತಾರೆ. ಆ ಟೆಂಪ್ಲೇಟ್ ಕೆಳಗೆ 3 ಲಿಂಕ್ನಲ್ಲಿ ಇನ್ನೊಂದು ಲಿಂಕ್ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಲಿವರಿ ಕೂಡ ಡೌನ್ಲೋಡ್ ಆಗುತ್ತೆ. ಯಾವ ರೀತಿ ಈ ಮೋಡ್ನ ಡೌನ್ಲೋಡ್ ಮಾಡಿಕೊಂಡ್ರು ಅದು ಅದೇ ರೀತಿಯೇ ಇರುತ್ತೆ, ಲಿವರಿನೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋದು. ಇವಾಗ ಈ ಮೋಡು ಇವು ಗೇಮ್ ಪ್ಲೇ ಮಾಡೋಕ್ಕೆ ಈಸಿ ಆಯಿತು. ನಿಮ್ಗೆ ಯಾವ ಮ್ಯಾಪ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಗೇಮ್ ಪ್ಲೇ ಮಾಡಿರಿ. ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಈ ಮೋಡ್ ಇಷ್ಟ ಆಯ್ತಂದರೆ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯಾವ ಮೋಡ್ ಬೇಕಂತನೂ ಕೂಡ ಕಮೆಂಟ್ ಹಾಕ್ರಿ, ಆ ವಿಡಿಯೋನ ತರೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಯಾವ ಗೇಮ್ ನಿಮಗೆ ಬೇಕಂತನೂ ಹೇಳ್ರಿ, ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಬರ್ರಿ. ಮತ್ತು ಈ ವಿಡಿಯೋಗೆ ಲೈಕ್ ಹಾಕೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್.